ಮೋದಿಯವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿ ಹೀಗಂತ ಹೇಳಿಕೆ ಕೊಟ್ಟಿದ್ದಾರೆ priyank kharge ಅವರು. ಸಚಿವರು ಕೊಟ್ಟಿರುವಂಥ ಹೇಳಿಕೆ, ಈವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಮೋದಿಗೆ ಪರಿಣಿತಿ ಇದೆ, ಪ್ರಧಾನಮಂತ್ರಿ ವಿರುದ್ಧ priyank kharge ವಾಗ್ದಾಳಿ ನಡೆಸಿದ್ದಾರೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ priyank kharge. ಪ್ರಧಾನಮಂತ್ರಿ ಅವರು ಪ್ರಧಾನಮಂತ್ರಿ ಅಲ್ಲ, ಮೋದಿಯವರು ಪ್ರಚಾರ ಮಂತ್ರಿ, ಈವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಮೋದಿಗೆ ಪರಿಣಿತಿ ಇದೆ, ಪ್ರ ಪ್ರಧಾನಮಂತ್ರಿ ವಿರುದ್ಧ priyank kharge ವಾಗ್ದಾಳಿ ನಡೆಸಿರುವಂಥದ್ದು. ಯುವ ಗೇಮಿಂಗ್ ಉದ್ಯಮಿಗಳ ಜೊತೆಗೆ ಮೋದಿ ಸಂವಾದ ವಿಚಾರ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ದಾರೆ. ಗೇಮರ್ಗಳಿಗೆ ಎರಡು ಲಕ್ಷ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ, ಗೇಮಿಂಗ್ ಇಂಡಸ್ಟ್ರಿಯಲ್ಲಿ ಉದ್ಯೋಗ ಕೂಡ ಸೃಷ್ಟಿ ಮಾಡ್ಬೋದಾಗಿತ್ತು, ಆದರೆ ಆ ಕೆಲಸ ಮಾಡಿಲ್ಲ ಮೋದಿಯವರು. ಚುನಾವಣೆ ಬಗ್ಗೆ ಸರ್ವೆ ರಿಪೋರ್ಟ್ ಬಂದಿದೆ, ಈಗ ಅರವತ್ತೇಳರಷ್ಟು ಯುವಕರಿಗೆ ಉದ್ಯೋಗ ಸಿಗೋದು ಕಷ್ಟ ಅಂಥೇಳಿ ರಿಪೋರ್ಟ್ ಬಂದಿದೆ. ಹೀಗಾಗಿ ನರೇಂದ್ರ ಮೋದಿಯವರ ಸರ್ಕಾರ ಬಂದರೆ ಯುವಕರಿಗೆ ಉದ್ಯೋಗ ಸಿಗಲ್ಲ ಅಂತೇಳಿ ಪರೋಕ್ಷವಾಗಿ priyank kharge ವಾಗ್ದಾಳಿ ನಡೆಸಿದ್ದಾರೆ.
ಅದ್ರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದು ಒಂದು ಕಡೆ ಇವರು ಗೇಮರ್ಸ್ ಜೊತೆ ಮಾಡಿದ್ದಾರೆ, ಬಹಳ ಸಂತೋಷ. ಇದೇ ಗೇಮಿಂಗ್ ಇಂಡಸ್ಟ್ರಿಗೆ ಇವರು ಎರಡು ಲಕ್ಷ ಕೋಟಿಯನ್ನ ಟ್ಯಾಕ್ಸ್ ಕೂಡ ಇವರೇ ಹಾಕಿರೋದು. ಯಾವ ಗೇಮಿಂಗ್ ಇಂಡಸ್ಟ್ರಿನಲ್ಲಿ ಉದ್ಯೋಗ ಕೂಡ ಸೃಷ್ಟಿಸ್ಬೋದು. ಎಲ್ಲ ಗೇಮಿಂಗು ಏನೋ ಆ ಜೂಜ್ ಅಲ್ಲ, ಕೆಲವು ಗೇಮಿಂಗು ಯಾರು ನಿನ್ನೆ ಪ್ರಧಾನ ಮಂತ್ರಿ ಎಲ್ಲ ಆಟ ಆಡಿದ್ರಲ್ಲ, ಅದು ಗೇಮ್ಗಳೆಲ್ಲ ಅವೆಲ್ಲ ಯಾವ್ದು ಜೂಜಿನ ಗೇಮ್ ಅಲ್ಲ. ಅಂತ ಇಂಡಸ್ಟ್ರಿಗೂ ಇವತ್ತು ಟ್ಯಾಕ್ಸ್ ಹಾಕಿದ್ದಾರೆ, ಎರಡು ಲಕ್ಷ ಕೋಟಿ ರೆಟ್ರಾಸ್ಪೆಕ್ಟಿವ್ ಆಗಿ ಟ್ಯಾಕ್ಸ್ ಹಾಕಿದ್ದಾರೆ. ಅವರು ಹಲವಾರು ಬಾರಿ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದಾರೆ, ಆದ್ರೆ ಅದ್ರ ಬಗ್ಗೆ ಜಿ ಎಸ್ ಟಿ ಕೌನ್ಸಿಲ್ ನಲ್ಲಾಗ್ಲಿ ಪ್ರಧಾನಮಂತ್ರಿ ಅವರಾಗ್ಲಿ ಅದ್ರ ಬಗ್ಗೆ ಕೇರ್ ಮಾಡಿಲ್ಲ. ಇವತ್ತೆಲ್ಲ ಗೇಮಿಂಗ್ ಕಂಪನಿಗಳ ಬಂಡವಾಳ ಇವತ್ತು ವಿದೇಶಕ್ಕೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಗೇಮರ್ಸ್ ಜೊತೆ ಮಾತನಾಡಿದರೆ ಇದು ಇಂಡಸ್ಟ್ರಿ ಒಳ್ಳೇದಾಗ್ಬೇಕು, ಅದೆಲ್ಲ ಸರಿ. ಆದ್ರೆ ನಿನ್ನೆ ಒಂದು ಯಾವುದು ಸರ್ವೆ ರಿಪೋರ್ಟ್ ಬಂದಿದೆ ಈ ಚುನಾವಣೆ ಬಗ್ಗೆ. ಯುವಕರಿಗೆ ಅರವತ್ತೇಳು ಪರ್ಸೆಂಟ್ ಜನರಿಗೆ ಅರವತ್ತೇಳು ಪರ್ಸೆಂಟ್ ಯುವಕರಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಉದ್ಯೋಗ ಸಿಗೋದು ಬಹಳ ಕಷ್ಟ ಆಗಿದೆ ಕಳೆದ ಹತ್ತು ವರ್ಷದಲ್ಲಿ. Sixty seven percent feel that unemployment is the biggest issue. ಕೆಲಸ ಸಿಗೋದ್ ಕಷ್ಟ ಆಗ್ತಾ ಇದೆ ನಮ್ಗೆ, ಗ್ರಾಜುಯೇಟ್ಸ್ ಆಗ್ತಾ ಇದೀವಿ, ಡಿಪ್ಲೊಮಾ ಹೋಲ್ಡರ್ಸ್ ಇದೀವಿ, ಆದ್ರೂ ಕೂಡ ನಮ್ಗೆ ಕೆಲಸ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ ನೀವು. ಗೇಮಿಂಗ್ ಗೇಮರ್ ಜೊತೆ ಆ, ಅವರಿಗೆ ಕರ್ಕೊಂಡ್ ಬಂದು ಮಾತಾಡ್ಸೋದೆಲ್ಲ ಸರಿ ಸರಿ. ನಿರುದ್ಯೋಗಿ ಯುವಕರನ್ನೂ ಕೂಡ ತಾವು ತಮ್ಮ ಕಚೇರಿ ಕರೆಸಿ, ಗೃಹ ಕಚೇರಿ ಕರೆಸಿ ಅವರ ಸಮಸ್ಯೆ ಏನಿದೆ, ಅವ್ರಿಗೆ ಉದ್ಯೋಗ ಹೇಗ್ ಕೊಡ್ಬೋದು ಅದು ಕೂಡ ಮಾತಾಡ್ಲಿ. ಸ್ಕಿಲ್ ಇಂಡಿಯಾನಲ್ಲಿ ಎಷ್ಟು ಯಶಸ್ ಕಂಡಿದ್ದೀರಾ ಅದನ್ನು ಕೂಡ ಬಹಿರಂಗವಾಗಿ ಚರ್ಚೆ ಆಗ್ಲಿ. ಸ್ಟಾರ್ಟ್ಅಪ್ ಇಂಡಿಯಾ ನಲ್ಲಿ ಎಷ್ಟು ಇವರು ಮಾಡಿದ್ದಾರೆ ಅದನ್ನು ಕೂಡ ಚರ್ಚೆ ಆಗ್ಲಿ. ನಾನು ಹೇಳ್ದಂಗೆ ಇವರು ಪ್ರಧಾನ ಮಂತ್ರಿ ಅಲ್ಲ, ಇವರು ಪ್ರಚಾರ ಮಂತ್ರಿ. ಸೊ ಇದ್ರಲ್ಲಿ ಏನು ಹೊಸದೇನಿಲ್ಲ. ಚುನಾವಣೆ.